ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ರೇಷ್ಮೆ ಕೃಷಿಯಲ್ಲಿ ತುಂಬನೇ ಮುಖ್ಯವಾದ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅದೇನಪ್ಪಾ ಅಂದ್ರೆ, ನಮ್ಮ ಹಿಪ್ಪುನೇರಳೆ ತೋಟಕ್ಕೆ ಎಷ್ಟು chawki ಬೇಕು ಅಂತ ನಿಖರವಾಗಿ ಲೆಕ್ಕ ಹಾಕೋದು ಹೇಗೆ? ಕೇಳೋಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ ಅಲ್ವಾ? ಆದ್ರೆ ಚಿಂತೆ ಬೇಡ, ಇದನ್ನ ಹಂತ ಹಂತವಾಗಿ ಎಷ್ಟು ಸಿಂಪಲ್ ಆಗಿ ಮಾಡ್ಬೋದು ಅಂತ ನೋಡೋಣ ಬನ್ನಿ.
ಹೌದು, ನೋಡಿ, ರೇಷ್ಮೆ ಕೃಷಿಯಲ್ಲಿ ಒಂದು ಸಣ್ಣ ಲೆಕ್ಕಾಚಾರ ತಪ್ಪಿದ್ರೂ ಪೂರ್ತಿ ಬೆಳೆನೇ ಹಾಳಾಗೋ ಸಾಧ್ಯತೆ ಇರುತ್ತೆ. ಅಂದ್ರೆ ರೈತರ ಇಡೀ ವರ್ಷದ ಶ್ರಮ ಎಲ್ಲವೂ ವ್ಯರ್ಥ ಆಗಬಹುದು. ಅದಕ್ಕೇನೆ ಈ ಲೆಕ್ಕಾಚಾರದಲ್ಲಿ ನಿಖರತೆ ಅನ್ನೋದು ತುಂಬಾನೇ ಮುಖ್ಯವಾಡುತ್ತೆ. ಹಾಗಾದ್ರೆ ನಮ್ ಮುಂದಿರೋ ದೊಡ್ಡ ಪ್ರಶ್ನೆ ಏನು? ನಮ್ಮ ತೋಟಕ್ಕೆ ಎಷ್ಟು chawki ಬೇಕು ಅಂತ ಡಿಸೈಡ್ ಮಾಡೋದು ಹೇಗೆ? ಇದು ನಿಜಕ್ಕೂ ದೊಡ್ಡ ಕನ್ಫ್ಯೂಷನ್ ಅಲ್ವಾ? ಅದರಲ್ಲೂ ಹೊಸದಾಗಿ ರೇಷ್ಮೆ ಕೃಷಿ ಶುರು ಮಾಡ್ದವರಿಗೆ ಚಾಕಿಗೆ ಇಂಡೆಂಟ್ ಮಾಡುವಾಗ ಎಷ್ಟು ಬೇಕು ಅಂತಾನೆ ಗೊತ್ತಾಗಲ್ಲ. ಸರಿ, ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ನೋಡಿ, ಎಷ್ಟೇ ಆದ್ರೂ ಅನುಭವನೇ ದೊಡ್ಡ ಗುರು ಅನ್ನೋದು ನಿಜ. ಆದ್ರೆ ಅನುಭವ ಬರುವವರೆಗೂ ಸುಮ್ನೆ ಕೂರೋಕಾಗಲ್ಲ ಅಲ್ವಾ? ಅದಕ್ಕೋಸ್ಕರ ಚಾಕಿಗೆ ಆರ್ಡರ್ ಮಾಡೋ ಮುಂಚೆ ಸರಿಯಾದ ನಿರ್ಧಾರ ತಗೊಳ್ಳೋಕೆ ನಮ್ಗೆ ಒಂದು ಪಕ್ಕಾ ವಿಧಾನ ಬೇಕೇ ಬೇಕು.
ಲೆಕ್ಕಾಚಾರ ಶುರು ಮಾಡಕ್ ಮುಂಚೆ ನಾವು ಕೆಲವು ಬೇಸಿಕ್ ವಿಷಯಗಳನ್ನ ತಿಳ್ಕೋಬೇಕಾಗತ್ತೆ. ಅಂದ್ರೆ ಬೇರೆ ಬೇರೆ ತಳಿಯ ರೇಷ್ಮೆ ಹುಳುಗಳಿಗೆ ಎಷ್ಟು ಸೊಪ್ಪು ಬೇಕಾಗತ್ತೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಇದು ತುಂಬಾ ಇಂಪಾರ್ಟೆಂಟ್.
ಇಲ್ನೋಡಿ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಪ್ರತಿಯೊಂದು ತಳಿಗೂ ಸೊಪ್ಪು ಬೇಕಾಗೋ ಪ್ರಮಾಣನೇ ಬೇರೆ ಇರುತ್ತೆ. ಉದಾಹರಣೆಗೆ ಮೈಸೂರು ಶುದ್ಧ ತಳಿಗೆ ಸುಮಾರು 650ರಿಂದ 700 kg ಸೊಪ್ಪು ಬೇಕು. ಅದೇ ಕೋಲಾರ ಗೋಲ್ಡ್ಗೆ ಬಂದ್ರೆ ಅದು 800ರಿಂದ 900 kg ಆಗುತ್ತೆ. ಇನ್ನು ಡಬಲ್ ಹೈಬ್ರಿಡ್ ಇದೆಯಲ್ಲ, ಅದಕ್ಕೆ ಬರೋಬ್ಬರಿ 1100ರಿಂದ 1200 kg ಸೊಪ್ಪು ಬೇಕು. ನೋಡಿ ಎಷ್ಟು ವ್ಯತ್ಯಾಸ ಇದೆ ಅಂತ. ಸರಿ, ಈಗ ಅಸಲಿ ವಿಷಯಕ್ಕೆ ಬರೋಣ. ನಮ್ಮ ತೋಟದಲ್ಲಿ ಎಷ್ಟು ಸೊಪ್ಪು ಸಿಗಬಹುದು ಅಂತ ಅಂದಾಜು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ಇಲ್ಲಿ ಟೈಮಿಂಗ್ ತುಂಬಾನೇ ಮುಖ್ಯ. ಯಾಕೆ? ಯಾಕಂದ್ರೆ ಚಾಕಿಗೆ ನಾವು 10ರಿಂದ 15 ದಿನ ಮುಂಚೆನೇ ಆರ್ಡರ್ ಮಾಡಬೇಕು, ಅಂದ್ರೆ ಇಂಡೆಂಟ್ ಇಡಬೇಕು. ಹಾಗಾಗಿ ತೋಟದ ಬೆಳವಣಿಗೆಯ 30ರಿಂದ 35ನೇ ದಿನದ ಅಂದಾಜಲ್ಲಿ ನಾವು ಸೊಪ್ಪಿನ ಇಳುವರಿಯನ್ನ ಲೆಕ್ಕ ಹಾಕಿದ್ರೆ ಅದು ಪರ್ಫೆಕ್ಟ್ ಆಗಿರುತ್ತೆ. ಈ ಟೈಮಿಂಗ್ ಸರಿ ಇದ್ರೆ ಮುಂದೆ ಆಗೋ ನಷ್ಟವನ್ನ ತಪ್ಪಿಸಬಹುದು.
ಸರಿ, ಹಾಗಾದ್ರೆ ಫೀಲ್ಡ್ನಲ್ಲಿ ಮಾಡ್ಬೇಕಾದ ಕೆಲ್ಸ ಏನು? ಮೂರು ಸಿಂಪಲ್ ಸ್ಟೆಪ್ಸ್ ಇವೆ. ಮೊದಲನೇದು, ತೋಟದಲ್ಲಿ ಒಟ್ಟು ಎಷ್ಟು ಗಿಡಗಳಿವೆ ಅಂತ ಎಣಿಸ್ಬೇಕು. ಎರಡನೇದು, ಒಂದು ಗಿಡದಲ್ಲಿ ಸರಾಸರಿ ಎಷ್ಟು ರೆಂಬೆಗಳಿವೆ ಅಂತ ನೋಡ್ಬೇಕು. ಮೂರನೇದು, ಒಂದು ಸಾಧಾರಣ ಅಂದ್ರೆ ಆವ್ರೇಜ್ ರೆಂಬೆನ ತಗೊಂಡು ಅದರಲ್ಲಿರೋ ಎಲ್ಲ ಎಲೆಗಳನ್ನ ಬಿಡಿಸಿ ತೂಕ ಮಾಡ್ಬೇಕು. ಅಷ್ಟೇ, ನಮ್ಮ ಲೆಕ್ಕಾಚಾರಕ್ಕೆ ಬೇಕಾದ ಅಡಿಪಾಯ ರೆಡಿ.
ಓಕೆ, ಈಗ ಫೀಲ್ಡ್ ವರ್ಕ್ ಮುಗಿತು, ಇನ್ನು ಲೆಕ್ಕಾಚಾರದ ಸರದಿ. ಈಗ ಸಿಕ್ಕಿರೋ ನಂಬರ್ಸ್ ಇಟ್ಕೊಂಡು ನಮ್ಮ ತೋಟದ ಒಟ್ಟು ಇಳುವರಿ ಎಷ್ಟಾಗುತ್ತೆ ಅಂತ ಕಂಡಿಡಿಯೋಣ.
ಫಾರ್ಮುಲಾದ ಮೊದಲ ಭಾಗ ತುಂಬಾ ಸಿಂಪಲ್. ಒಂದು ಗಿಡದಿಂದ ಎಷ್ಟು ಸೊಪ್ಪು ಸಿಗುತ್ತೆ ಅಂತ ಲೆಕ್ಕ ಹಾಕೋದು. ಇದಕ್ಕೆ ಮಾಡ್ಬೇಕಾಗಿರೋದಿಷ್ಟೇ, ಒಂದು ರೆಂಬೆಯಲ್ಲಿ ಸಿಕ್ಕದ ಸೊಪ್ಪಿನ ತೂಕವನ್ನ ಒಂದು ಗಿಡದಲ್ಲಿರೋ ಸರಾಸರಿ ರೆಂಬೆಗಳ ಸಂಖ್ಯೆಯಿಂದ ಗುಣಿಸ್ಬೇಕು.
ನಮ್ಮ ಉದಾಹರಣೆ ಪ್ರಕಾರ ಒಂದು ರೆಂಬೆಯ ಸೊಪ್ಪಿನ ತೂಕ 45 ಗ್ರಾಂ ಇತ್ತು ಮತ್ತು ಗಿಡಕ್ಕೆ ಸರಾಸರಿ 7 ರೆಂಬೆಗಳಿತ್ತು. ಸೊ 45 ಗ್ರಾಮನ್ನ 7ರಿಂದ ಗುಣಿಸಿದಾಗ ನಮಗೆ ಸಿಗೋದು 315 ಗ್ರಾಂ. ಅಂದರೆ ಒಂದು ಗಿಡದಿಂದ ನಮ್ಗೆ 315 ಗ್ರಾಂ ಸೊಪ್ಪು ಸಿಗುತ್ತೆ ಅಂತ ಅರ್ಥ.
ಸರಿ, ಈಗ ನೆಕ್ಸ್ಟ್ ಸ್ಟೆಪ್. ಒಂದು ಗಿಡದ ಲೆಕ್ಕ ಸಿಕ್ತು. ಈಗ ಪೂರ್ತಿ ತೋಟದ ಇಳುವರಿ ಎಷ್ಟು ಅಂತ ಕಂಡ್ಹಿಡಿಯೋಣ. ಇದಕ್ಕೆ ನಮ್ಗೆ ಸಿಕ್ಕಿದ ಒಂದು ಗಿಡದ ಇಳುವರಿಯನ್ನ ತೋಟದಲ್ಲಿರೋ ಒಟ್ಟು ಗಿಡಗಳ ಸಂಖ್ಯೆಯಿಂದ ಗುಣಿಸ್ಬೇಕು.
ನಮ್ಮ ಉದಾಹರಣೆ ತೋಟದಲ್ಲಿ 2000 ಗಿಡಗಳಿದ್ವು ಅಲ್ವಾ? ಹಾಗಾಗಿ ಒಂದು ಗಿಡಕ್ಕೆ 315 ಗ್ರಾಂ ಅಂದ್ರೆ 2000 ಗಿಡಗಳಿಗೆ 6,30,000 ಗ್ರಾಂ ಆಗುತ್ತೆ. ಅಂದ್ರೆ 630 ಕಿಲೋಗ್ರಾಂ. ಇದು ನಮ್ಮ ತೋಟದ ಈಗಿನ ಒಟ್ಟು ಇಳುವರಿ.
ಆದ್ರೆ ನಿಲ್ಲಿ, ಲೆಕ್ಕಾಚಾರ ಇಲ್ಲಿಗೆ ಮುಗ್ದಿಲ್ಲ. ಒಂದು ಸಣ್ಣ ಟ್ವಿಸ್ಟ್ ಇದೆ. ನಾವು ಲೆಕ್ಕ ಹಾಕಿರೋದು ಇವತ್ತಿನ ಇಳುವರಿ. ಆದ್ರೆ ಚಾಕಿ ಬರೋಕೆ ಇನ್ನು 15 ದಿನ ಬೇಕು ಅಲ್ವಾ? ಆ 15 ದಿನದಲ್ಲಿ ಸೊಪ್ಪು ಇನ್ನೂ ಬೆಳೆಯುತ್ತೆ. ಅದಕ್ಕೋಸ್ಕರ ನಾವು ಸಿಕ್ಕಿರೋ ಇಳುವರಿಗೆ ಒಂದು 30% ಹೆಚ್ಚುವರಿಯಾಗಿ ಸೇರ್ಸ್ಕೋಬೇಕು. ನಮ್ಮ ಉದಾಹರಣೆಯಲ್ಲಿ 630 ಕೆಜಿಗೆ 30% ಅಂದ್ರೆ ಸುಮಾರು 190 ಕೆಜಿ. ಸೊ ಒಟ್ಟು ಅಂದಾಜು ಇಳುವರಿಯಾಯ್ತು 820 ಕೆಜಿ.
ಸರಿ, ಈಗ ನಮ್ಮತ್ರ ಫೈನಲ್ ಫಿಗರ್ ಇದೆ. ಅಂದ್ರೆ ನಮ್ಮ ತೋಟದಲ್ಲಿ ಒಟ್ಟು 820 ಕೆಜಿ ಸೊಪ್ಪು ಸಿಗ್ಬಹುದು ಅಂತ. ಈಗ ಈ ತೂಕವನ್ನ ಇಟ್ಕೊಂಡು ನಾವು ಎಷ್ಟು ಡಿಎಫ್ಎಲ್ ಚಾಕಿಗೆ ಆರ್ಡರ್ ಮಾಡಬೇಕು ಅನ್ನೋದನ್ನ ಲೆಕ್ಕ ಹಾಕೋಣ.
ಇಲ್ಲಿ ನಾವು ಮಾಡ್ಬೇಕಾಗಿರೋದು ಒಂದು ಸಿಂಪಲ್ ಭಾಗಾಕಾರ ಅಷ್ಟೇ. ನಾವು ಡಬಲ್ ಹೈಬ್ರಿಡ್ ತಳಿ ಸಾಕ್ತಿದ್ದೇವೆ ಅಂದ್ಕೊಳ್ಳೋಣ. ಅದಕ್ಕೆ ಒಂದು ಡಿಎಫ್ಎಲ್ಗೆ 12 ಕೆಜಿ ಸೊಪ್ಪು ಬೇಕು ಅಂತ ಮೊದಲೇ ನೋಡಿದ್ವಿ. ಹಾಗಾದ್ರೆ ನಮ್ಮ ಒಟ್ಟು ಇಳುವರಿ ಅಂದ್ರೆ 820 ಕೆಜಿಯನ್ನ ಈ 12 ಕೆಜಿಯಿಂದ ಭಾಗಿಸಬೇಕು.
820ನ್ನ 12ರಿಂದ ಭಾಗಿಸಿದರೆ ಉತ್ತರ ಸುಮಾರು 68-70 ಬರುತ್ತೆ. ಅಂದ್ರೆ ನಮಗೆ ಸುಮಾರು 70 ಡಿಎಫ್ಎಲ್ ಬೇಕು ಅಂತ ಆಯ್ತು. ಆದ್ರೆ ನೀವು ನೇರವಾಗಿ ಹೋಗಿ 70 ಡಿಎಫ್ಎಲ್ ಆರ್ಡರ್ ಮಾಡಿದ್ರೆ ಅದು ದೊಡ್ಡ ತಪ್ಪಾಗುತ್ತೆ. ಯಾಕೆ? ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್.
ಇಲ್ಲೇ ನೋಡಿ, ತುಂಬಾ ಜನ ರೈತರು, ಅದರಲ್ಲೂ ಹೊಸಬ್ರು, ಒಂದು ಬಹಳ ಮುಖ್ಯವಾದ ಅಂಶವನ್ನ ಮಿಸ್ ಮಾಡ್ಕೋತಾರೆ. ಈ ಒಂದು ಪಾಯಿಂಟ್ ನಮ್ಮ ಫೈನಲ್ ಲೆಕ್ಕಾಚಾರವನ್ನ ಸಂಪೂರ್ಣವಾಗಿ ಬದಲಾಯಿಸ್ಬಿಡುತ್ತೆ.
ಅದೇ ಕನ್ವರ್ಷನ್ ಫ್ಯಾಕ್ಟರ್ ಅಥವಾ ಪರಿವರ್ತನಾ ಅಂಶ. ಅಂದರೆ ಏನಪ್ಪಾ ಅಂದ್ರೆ, ಚಾಕಿ ಸೆಂಟರ್ನವರು ಕ್ವಾಲಿಟಿಗೋಸ್ಕರ ಪ್ರತಿ 100 ಡಿಎಫ್ಎಲ್ಗೆ ಕೆಲವು ಹೆಚ್ಚುವರಿ ಮೊಟ್ಟೆಗಳನ್ನ ಸೇರಿಸಿಕೊಡ್ತಾರೆ. ಹಾಗಾಗಿ ನೀವು ಚಾಕಿ ತರಿಸೋ ಸೆಂಟರ್ನಲ್ಲಿ ಈ ಸಂಖ್ಯೆ ಎಷ್ಟು ಅಂತ ಕೇಳಿ ತಿಳ್ಕೊಳ್ಳೋದು ತುಂಬಾನೇ ತುಂಬಾನೇ ಮುಖ್ಯ.
ಈ ಟೇಬಲ್ ನೋಡಿ, ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಚಾಕಿ ಸೆಂಟರ್ನವರು ಪ್ರತಿ 100ಕ್ಕೆ ಎಷ್ಟು ಹೆಚ್ಚುವರಿ ಮೊಟ್ಟೆ ಹಾಕ್ತಾರೆ ಅನ್ನೋದ್ರ ಮೇಲೆ ನಮ್ಮ ಲೆಕ್ಕಾಚಾರದ ಸಂಖ್ಯೆ ಬದಲಾಗುತ್ತೆ. ಅವರು 100ಕ್ಕೆ 30 ಮೊಟ್ಟೆ ಸೇರಿಸಿದ್ರೆ ನಾವು ಬಳಸಬೇಕಾದ ಸಂಖ್ಯೆ 15.6 ಆಗುತ್ತೆ. ಅದೇ 100ಕ್ಕೆ 70 ಮೊಟ್ಟೆ ಸೇರಿಸಿದ್ರೆ ಆ ಸಂಖ್ಯೆ 20.4 ಆಗುತ್ತೆ.
ಅರ್ಥ ಆಯ್ತಲ್ವಾ? ಹಾಗಾದ್ರೆ ನಮ್ಮ ಲೆಕ್ಕಾಚಾರದಲ್ಲಿ ನಾವು 12ರಿಂದ ಭಾಗಿಸಬಾರ್ದು. ಅದರ ಬದಲು ಚಾಕಿ ಕೇಂದ್ರದವ್ರು ಹೇಳೋ ಈ ಹೊಸ ಸಂಖ್ಯೆಯನ್ನ, ಅಂದ್ರೆ ಪರಿವರ್ತನಾ ಸಂಖ್ಯೆಯನ್ನ ಬಳಸ್ಬೇಕು. ನಮ್ಮ ಉದಾಹರಣೆಯಲ್ಲಿ ಆ ಸಂಖ್ಯೆ 20.4 ಅಂತ ಇಟ್ಕೊಳ್ಳೋಣ.
ಸರಿ, ಈಗ ಫೈನಲ್ ಲೆಕ್ಕಾಚಾರ ಮಾಡೋಣ. ನಮ್ಮ ಒಟ್ಟು ಇಳುವರಿ 820 kg. ಇದನ್ನ 20.4ರಿಂದ ಭಾಗಿಸೋಣ. ಉತ್ತರ ಏನ್ ಬರುತ್ತೆ? ಸುಮಾರು 40ರಿಂದ 45 ಡಿಎಫ್ಎಲ್ಗಳು. ಒಂದು ನಿಮಿಷ ಯೋಚನೆ ಮಾಡಿ, ನಾವು ಮೊದಲು ಅಂದ್ಕೊಂಡಿದ್ದು 70 ಡಿಎಫ್ಎಲ್, ಆದ್ರೆ ಸರಿಯಾದ ಲೆಕ್ಕಾಚಾರದ ಪ್ರಕಾರ ಬೇಕಾಗಿರೋದು ಕೇವಲ 40-45. ಎಂಥ ದೊಡ್ಡ ವ್ಯತ್ಯಾಸ ಅಲ್ವಾ?
ಕೊನೆಯದಾಗಿ ಕೆಲವು ಪ್ರಮುಖ ಅಂಶಗಳನ್ನ ನೆನ್ಪಿನಲ್ಲಿಡಿ. ಮೊದಲನೆಯದಾಗಿ, ನೀವು ತೂಕಕ್ಕೆ ತಗೊಳ್ಳೋ ರೆಂಬೆ ನಿಜವಾಗಿಯೂ ಒಂದು ಸರಾಸರಿ ರೆಂಬೆ ಆಗಿರಬೇಕು. ಯಾಕಂದ್ರೆ ನಿಮ್ಮ ಸ್ಯಾಂಪಲ್ ಎಷ್ಟು ಸರಿಯಾಗಿರುತ್ತೋ ನಿಮ್ಮ ಅಂದಾಜು ಅಷ್ಟೇ ನಿಖರವಾಗಿರುತ್ತೆ. ಇನ್ನೊಂದು ವಿಷಯ, ಇದೊಂದು ಗೈಡ್ಲೈನ್ ಅಷ್ಟೇ, ಇದೇ ಅಂತಿಮ ಕಾನೂನು ಅಲ್ಲ. ನಿಮ್ಮ ಪ್ರತಿ ಬೆಳೆಯ ಅನುಭವದ ಜೊತೆಗೆ ಈ ವಿಧಾನವನ್ನ ಇನ್ನಷ್ಟು ಉತ್ತಮಪಡಿಸ್ಕೊಳ್ತಾ ಹೋಗಿ. ನೋಡಿ, ಇದೊಂದು ಸಣ್ಣ ಲೆಕ್ಕಾಚಾರ, ಆದ್ರೆ ಇದರ ಪರಿಣಾಮ ಮಾತ್ರ ತುಂಬಾನೇ ದೊಡ್ಡದು. ಈ ಒಂದು ಸಣ್ಣ ಲೆಕ್ಕಾಚಾರದಿಂದ ನಮ್ಮ ಪೂರ್ತಿ ಬೆಳೆಯನ್ನ ಉಳಿಸ್ಕೋಬಹುದು, ಲಾಭವನ್ನ ಹೆಚ್ಚಿಸ್ಕೋಬಹುದು. ಈ ಮಾಹಿತಿ ನಿಮ್ಗೆಲ್ಲ ಉಪಯೋಗ ಆಗಿದೆ ಅಂತ ಅನ್ಕೋತೀನಿ. ಧನ್ಯವಾದ.